Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಧರ್ಮೋಪದೇಶ ಕಾಂಡ ಮೂವತ್ಮೂರನೆಯ ಅಧ್ಯಾಯ ಇಪ್ಪತ್ತೊಂಬತ್ತನೆಯ ವಚನದಲ್ಲಿ, ಆತನು ನಿಮ್ಮನ್ನು ಕಾಯುವ ಡಾಲು, ನಿಮ್ಮ ಗೌರವವನ್ನು ಕಾಪಾಡುವ ಕತ್ತಿಯೂ ಆಗಿದ್ದಾನೆ. ಅದಾದ್ದರಿಂದ ನಿಮ್ಮ ಶತ್ರುಗಳು ನಿಮ್ಮ ಮುಂದೆ ಮುದುರಿಕೊಳ್ಳುತ್ತಾರೆ. ಆಮೆನ್. ಹೌದು ಪ್ರಿಯ ದೇವ ಜನರೇ, ಅನೇಕ ಜನರು ನಿಮ್ಮ ಜೊತೆಯಲ್ಲೇ ಇದ್ದು ನಿಮಗೆ ದ್ರೋಹ ಮಾಡುತ್ತಾರೆ. ನಿಮ್ಮ ಜೀವಿತದಲ್ಲಿ ಆಗುವ ಮೇಲು ಅವರಿಗೆ ಇಷ್ಟವಿಲ್ಲದ ಕಾರಣ ಅವರು ನಿಮ್ಮ ಶತ್ರುಗಳ ಮುಂದೆನೆ ನಿಮ್ಮನ್ನು ಅವಮಾನಪಡಿಸುವುದಕ್ಕೆ ಕಾದಿರುತ್ತಾರೆ. ಅದಾದ್ದರಿಂದ ಆತನೇ ನಿಮ್ಮನ್ನು ಕಾಯುವ ಡಾಲು, ನಿಮ್ಮ ಗೌರವವನ್ನು ಕಾಪಾಡುವ ಕತ್ತಿಯೂ ಆಗಿದ್ದಾನೆ. ಭಯಪಡಬೇಡಿರಿ, ಯಾರಿಗೆ ಅಂಜಬೇಡಿರಿ. ಆಮೆನ್. ಪ್ರಿಯ ಸಹೋದರರೇ, ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡನ್ನೇ ತಾಕುವವನಾಗಿದ್ದಾನೆ. ನಿಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಹೀಗನ್ನುತ್ತಾನೆ, ನಾನು ಅವುಗಳಿಗೆ ನಿತ್ಯ ಜೀವವನ್ನು ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದೇ ಇಲ್ಲ. ಅವುಗಳನ್ನು ಯಾರೂ ನನ್ನ ಕೈ ಒಳಗಿಂದ ಕಸಕೊಳ್ಳರು. ನನ್ನ ತಂದೆಯು ನನಗೆ ಕೊಟ್ಟದ್ದು ಎಲ್ಲದಕ್ಕಿಂತ ದೊಡ್ಡದು. ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸದೆ ಹೊರತು ಬಿಡುವುದಿಲ್ಲ ಅಂದನು. ಆಮೆನ್. ಹೌದು ಪ್ರಿಯ ದೇವ ಜನರೇ, ನೀವು ಚಿಂತಿಸದೆ ನಿಮ್ಮ ಚಿಂತೆ ಭಾರಗಳನ್ನೆಲ್ಲ ಆತನ ಮೇಲೆ ಹಾಕಿರಿ. ಆತನು ನಿಮಗೋಸ್ಕರ ಚಿಂತಿಸುವೆನು ಎಂದು ಹೇಳುತ್ತಾನೆ. ನಿಮಗಾದ ಅವಮಾನಕ್ಕೆ ಎರಡರಷ್ಟು ಮಾನವನ್ನು ಕೊಟ್ಟು ಅದ್ದಿಗೆ ಬರುವಂತ ಯೌವನವನ್ನು ನಿಮಗೆ ತಿರುಗಿ ಬರುವಂತೆ ಮಾಡಿ ನಿಮ್ಮ ಗೌರವವನ್ನು ಕಾಪಾಡುವ ಕತ್ತಿಯೂ ಆಗಿದ್ದಾನೆ. ಆಮೆನ್. ದೇವರು ನಿಮ್ಮ ಶತ್ರುಗಳ ಮುಂದೆನೆ ನಿಮ್ಮನ್ನು ತಲೆ ಎತ್ತುವಂತೆ ಮಾಡಿ ನೀವು ಹೋದಲ್ಲೆಲ್ಲ ಕಾದು ಕಾಪಾಡಲಿ. ಆಮೆನ್.
ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ. ಬಲಹೀನ ನಾನು, ಶಕ್ತನು ನೀನೇ. ಬಲಹೀನ ನಾನು, ಶಕ್ತನು ನೀನೇ. ನಿನ್ನ ಚಿತ್ತವನ್ನೇ ನೆರವೇರಿಸು, ನಿನ್ನ ಚಿತ್ತವನ್ನೇ ನೆರವೇರಿಸು.